ಅಂತ ಬಂದೆ ಸ್ವಾಮಿ, ನೀ ನೀರಿಲ್ಲ ಏನೂ ಇಲ್ಲ. ಬರ್ತೀನಿ ತಾಡಿ, ಒಂದು ಅರ್ಧ ಗಂಟೆ ಬಿಟ್ಟು ಬರ್ತೀನಿ.
ಹಲೋ, ನಾವ್ ಯಾರು ಹೇಳಿ?
ಇದು ಆ, ಅದೇ ತೊಟ್ಲಕ್ಕ ತಗೊಂಡಂಗಿದ್ರೆ ತಾಡ್ರಿ, ಕಾಯ ಕೊಡಿಸ್ತೀನಿ.
ರೇ, ನಾವ್ ಯಾರು ಅಂತ ಗೊತ್ತಾಯ್ತಾ?
ಏ, ಅದೇ ಒಬ್ಬ ಕಡಲೆಕಾಯಿ ನಾರಾಯಣ ಸೀನಪ್ಪರಲ್ವರ?
ಅಲ್ಲ ಅಲ್ಲ, ಹಲೋ, ನಾವು ಶಿಲ್ಪ ಅವ್ರ ಯಜಮಾನ್ರು.
ಹಲೋ, ಹಾ
ನಾವು ಶಿಲ್ಪ ಶಿಲ್ಪ ಅವ್ರ ಯಜಮಾನ್ರು.
ಆಯ್ತು ರವಣ್ಣ, ತಿಂಡಿ
ರೇ, ನಾವು ಶಿಲ್ಪ ಸ- ಲಲಿತಾರು ಬಂದಿದ್ದೀರಲ್ಲ ನಮ್ಮ ಮನೆಗೆ.
ತಿಂಡಿ ಆಯ್ತು ರವಣ್ಣ.
ಹಲೋ
ಹಲೋ
ರೇ, ನಾವು ಶಿಲ್ಪ ಅವ್ರ ಯಜಮಾನ್ರು.
ಮಗ ಮಗ ಶಿಲ್ಪ ಯಜಮಾನ್ರು ರವಣ್ಣನ ಅಲ್ವಾ? ಭದ್ರಾವತಿ ಇದೆ ಶಿಲ್ಪ ಯಜಮಾನ್ರು.
ರೇ, ಹಲೋ
ಆ
ಹಲೋ
ಏನ್ ಹೆಸರು ಅವ್ರದ್ದು? ಶಿಲ್ಪನ್ ಗಂಡಂದು? ಏನ್ ರವಣ್ಣ, ತಿಂಡಿ ಆಯ್ತಾ?
ರೇ, ನಾವು ಶಿಲ್ಪ ಅವ್ರ ಯಜಮಾನ್ರು ಅಂದ್ರೆ ಲಲಿತಾರು ಓಡ್ ಬಂದಿದಾರಲ್ಲ, ನಮ್ಮ ಮನೇಲಿದ್ದಾರೆ, ನಾವು ಆ ಶಿಲ್ಪ ಅವ್ರ ಯಜಮಾನ್ರು.
ಹಾ, ನಿಮ್ಮನೇಲಿದ್ದಾರಾ?
ಹ್ಮ್.
ನಿಮ್ಮವ್ವ ಎಷ್ಟೇ
ಆ
ಅವರು ದೇವರಂತ ಮನುಷ್ಯರು, ದೊಡ್ಡ ಕುಟುಂಬದವ್ರ, ಚಿತ್ರ ಹೊಸ್ತೂರ್ಗ ಅವ್ರದ್ದು.
ಹಾ,
ಅಲ್ಲ, ನೀನು ನಿಮ್ಮ ಹೆಂಗಸರು, ಸ್ವಂತ ಹೆಂಗಸರು ಯಾರವರು?
ಸ್ವಂತ ಹೆಂಗಸ್ರೆ.
ಕೊಡ್ತೀರ ಅವ್ರ ಕೈಗೆ ಒಂಚೂರು? ಅದೆಲ್ಲ ಹೇಳಿರೋದು ನಿಮ್ಗೆ ಹೇಳ್ತೀನಿ ನಿಮ್ ಕೈಲಿ.
ರೇ, ಅದೆಲ್ಲ ಬಿಡ್ರಿ.
ಅದೆಲ್ಲ ಬಿಡ್ರಿ ಅಂತ ಅವ್ರು ಬಾಗಿಲು ತಕೊಂಡಿದ್ದೀನಿ ಬರ್ರಿ ಹಂಗೆ ಹಿಂಗೆ ಅಂತ ರಾತ್ರಿ ಎಲ್ಲ ನಮ್ಮನ್ನ ಎಷ್ಟು ಸೊಳ್ಳೆ ಕಡಿ ಹೆಂಗ್ ಮಾಡ್ಯಾರ ಗೊತ್ತಾ?
ರೇ, ಲಲಿತಾರು ನಿಮ್ಮನ್ ಬಿಡಲ್ವಂತೆ, ನಿಮ್ಮನ್ ಮದ್ವೆ ಆಗೇ ಆಗ್ತಾರಂತೆ.
ಏ ಲಲಿತರ್ ಗುಂಜಿಕ್ಕ ಅಲ್ಲ, ಅವ್ರು ನಿಮ್ಮ ಹೆಂಗಸ್ರ ಕೈ ಕೊಡು.
ಕೊಡ್ತೀನಿ, ಲಲಿತನ್ ಕೈ ಕೊಡ್ತೀನಿ, ಲಲಿತಾ ಅವ್ರ ಕೈಲಿ ಕೊಡ್ತೀನಿ.
ಲಲಿತರಲ್ಲ, ನಿಮ್ಮ ಹೆಂಗಸ್ರ ಕೈ ಕೊಡು.
ಹಲೋ ಹಲೋ ಹೇಳು ಚಿನ್ನು, ಹೇಳು ಚಿನ್ನು.
ಹಲೋ ಹಲೋ, ನಿಮ್ಮ ಅವ್ವ ಚಿನ್ನು ಚಿನ್ನು ಕಳ್ಳಿ ಕಳ್ಳಿ ಚಿನ್ನು, ಏ ಒಡವೆ ಚಿನ್ನು, ನೀವು ಅಣ್ತಮ್ಮಂದ್ರಿಗೆ ಮೋಸ ಮಾಡಿ ಚಿನ್ನು, ನಿಮ್ಮ ಅವ್ವ ಜಂಗ್ಸ ಚಿನ್ನು, ಇಕ್ಕ ನಿಮ್ಮ ಅವತ್ತು ಎಲ್ಲಿದ್ದೆ ಹೇಳು ಅಡ್ರೆಸ್ ಕರೆಕ್ಟಾಗೆ
ಚಿನ್ನು ಬರ್ತೀಯಾ?
ಎಲ್ಲಿದ್ದೆ ಹೇಳು?
ನಾವಿಬ್ರು ಎಲ್ಲಾನ ಸೇರ್ಕೊಂಡು ಓಡೋಗ ಮದ್ವೆ ಆಗಿ ಎಲ್ಲಾನ ಒಂತ ವೀರನ್ ಜೀವನ ಮಾಡ್ಕೊಂಡು.
ಎಲ್ಲಾನ ಒಡೆಗ್ ಮದ್ವೆ ಆಗಣ?
ಹ್ಮ್, ಮಗು ಎಲ್ಲ ಬಿಟ್ ಬಂದಿದ್ದೀನಿ ಮನೇಲೇನೆ.
ಲೇ, ಯಾವ್ದನ ರೈಲ್ಗೋ ಬಸ್ಗೋ ಸಿಕ್ಕಿ ಹೊರಗೋಗಲ್ಲ ಚಿನ್ನಾಲ್ ಮುಂಡೆ.
ನನಗೆ ಏನ್ ಗೊತ್ತಾ, ಒಂದೇ ಒಂದ್ ಆಸೆ, ನೀವು ನೋಡಕ್ ಅಷ್ಟ್ ದಪ್ಪ ಇದ್ದೀರಲ್ಲ, ನಿಮ್ ಸಾಮಾನ್ಯ ಎಷ್ಟ್ ದಪ್ಪ ಇದೆ ಅಂತ ನೋಡ್ಬೇಕು ಅಂತ ತುಂಬಾ.
ಹಾ, ನಿಮ್ಮ ಅಮ್ಮನ್ ಮೆಂಟ್ರಿ ಬಿಟ್ಟು ಮಟ್ಟ ಮಂಗಳಾರ ಅಂತ ಒಳ್ಳೆ ಮಾತಾಡ್ತೀಯಲ್ಲ ಚಿನ್ನ ಅಲ್ಲಿ ನೀನು. ನೀನ್ ಎಷ್ಟು ಊರು ಹಾಳು ಮಾಡಿದ್ರು ಅಂದರು ಒಡವೆ ವಸ್ತ ಬಳ್ಕೊಂಡು ಬಂದು ಒಡವೆ ವಸ್ತ ಒಡವೆ ವಸ್ತ ಬಳ್ಕೊಂಬಂದು ಇವತ್ತು ನೀನು ನಿಮ್ಮ ಅಣ್ಣದಿರಿ ಸಿಕ್ಕಿ.